ಇಮ್ಯಾಜಿನ್ ಮಾಡಿ, ನೀವು ಬೆಳಗ್ಗೆದ್ದು ಟಿವಿ ಆನ್ ಮಾಡ್ತೀರಾ, ಆದರೆ ನ್ಯೂಸ್ ಫ್ಲಾಶ್ ಆಗ್ತಾ ಇರುತ್ತೆ, ನಿಮ್ಮ stock broker bankrupt ಅಂತ. ನಿಮಗೆ ಶಾಕ್ ಆಗುತ್ತೆ ಅಲ್ವಾ? ಆದರೆ ಈಗ ಏನಾಗ್ಬೋದು ಅಂತ ನಿಮ್ಗೆ ಅನ್ಸುತ್ತೆ? ನಿಮ್ಮ ಸ್ಟಾಕ್ಸ್ ಮತ್ತು ಕ್ಯಾಶ್ ಸೇಫ್ ಆಗಿರುತ್ತಾ? ವೆಲ್, ಗುಡ್ ನ್ಯೂಸ್ ಏನಂದರೆ ಸ್ಟಾಕ್ಸ್ ಸೇಫ್ ಆಗಿರುತ್ತೆ. ಯಾಕಂದರೆ ಸ್ಟಾಕ್ಸ್ ಬ್ರೋಕರ್ ಹತ್ರ ಇರೋದಿಲ್ಲ, ಇದು ಎಲೆಕ್ಟ್ರಾನಿಕ್ ಫಾರ್ಮ್ಯಾಟಲ್ಲಿ CDSL ಇಲ್ಲ ಅಂದರೆ NSDL ಅಲ್ಲಿ ಇರುತ್ತೆ. ಹಾಗಾಗಿ ನೀವು ನಿಮ್ಮ ಚಾಯ್ಸ್ನ ಇನ್ನೊಂದು ಬ್ರೋಕರ್ಗೆ ಶೇರ್ಸ್ನ ಟ್ರಾನ್ಸ್ಫರ್ ಮಾಡ್ಬೋದು. ಕ್ಯಾಶ್ ಬಗ್ಗೆ ನೋಡೋದಾದರೆ ಇದು ಸ್ವಲ್ಪ ಮೆಸ್ಸಿ ಆಗ್ಬೋದು. ಐಡಿಯಲಿ ಸ್ಟಾಕ್ ಬ್ರೋಕರ್ ಕ್ಲೈಂಟ್ ಫಂಡ್ಸ್ನ ಸಪ್ರೇಟ್ ಅಕೌಂಟಲ್ಲಿ ಮೇಂಟೈನ್ ಮಾಡಬೇಕು. ಇನ್ ಕೇಸ್ ಅವರೇನಾದರೂ ಮಿಸ್ಮ್ಯಾನೇಜ್ ಮಾಡಿದರೆ don't worry, ನಿಮ್ಮ ಸಪೋರ್ಟ್ಗೆ ಸೆಬಿ ಇರುತ್ತೆ. ಯಾಕಂದರೆ ಬ್ಯಾಂಕ್ ಡೆಪಾಸಿಟ್ಸ್ನ ಬ್ಯಾಂಕ್ ಡಿಫಾಲ್ಟ್ ಮಾಡಿದಾಗ ಹೇಗೆ DIGC ಇರುತ್ತೋ, ಅದೇ ಥರ ಸ್ಟಾಕ್ ಬ್ರೋಕರ್ ಏನಾದರೂ ಮಿಸ್ಮ್ಯಾನೇಜ್ ಮಾಡಿದರೆ ಇನ್ವೆಸ್ಟರ್ ಪ್ರೊಟೆಕ್ಷನ್ ಫಂಡ್ ಇದೆ. ಇದು ಇನ್ವೆಸ್ಟರ್ನ ಪ್ರೊಟೆಕ್ಟ್ ಮಾಡುತ್ತೆ. ನೀವು NSE ಕೇಸಲ್ಲಿ 35 ಲಕ್ಷ ತನಕ, ಹಾಗೆ BSE ಕೇಸಲ್ಲಿ 15 ಲಕ್ಷ ತನಕ ಕ್ಲೇಮ್ ಮಾಡ್ಬೋದು. ಈ ಥರ ಸಿಚುವೇಶನ್ ಬಂದರೆ ನೀವು ಏನು ಮಾಡಬೇಕು? ಫಸ್ಟ್ ಥಿಂಗ್, ನಿಮ್ಮ ಶೇರ್ಸ್ನ ಸೇಫ್ ಬ್ರೋಕರ್ಗೆ ಟ್ರಾನ್ಸ್ಫರ್ ಮಾಡಿ. ನೆಕ್ಸ್ಟ್, ಕಳ್ಕೊಂಡಿರೋ ಫಂಡ್ಸ್ಗೆ ಕ್ಲೈಮ್ನ ಫೈಲ್ ಮಾಡಿ. ಹಾಗೆ ಸೆಬಿಗೆ ಸ್ಕೋರ್ಸ್ ಥ್ರೂ ಆಗಿರೋ ಇನ್ಸಿಡೆಂಟ್ ಬಗ್ಗೆ ಕಂಪ್ಲೇಂಟ್ ರೈಸ್ ಮಾಡಿ. ಫೈನಲಿ, ಡಿಮ್ಯಾಟ್ ಅಕೌಂಟ್ ಓಪನ್ ಮಾಡುವಾಗ ಬ್ರೋಕರ್ ವೆಲ್ ಕ್ಯಾಪಿಟಲೈಸ್ಡ್ ಇದ್ದಾರಾ, ಅವರ ನೆಟ್ವರ್ತ್ ಹಾಗೆ ರೆಪ್ಯುಟೇಷನ್ ಹೇಗಿದೆ ಅನ್ನೋದನ್ನು ಕೂಡ ರಿಸರ್ಚ್ ಮಾಡಿ. ಲಾಂಗ್ ಟರ್ಮ್ಗೆ ಸೇಫ್ಟಿ ಬೇಕಾದರೆ ಒಳ್ಳೆ ಬ್ರೋಕರಲ್ಲಿ ಅಕೌಂಟ್ ಇರೋದು ತುಂಬಾನೇ ಬೆಟರ್.